ನೇಕಾರರ ಸಂತ, ವಚನ ಸಾಹಿತ್ಯದ ಪ್ರವರ್ತಕ, ದೇವಾಂಗ ಕುಲದ ಮಹರ್ಷಿ, ದೇವಲ ಮಹರ್ಷಿಯ ಅವತಾರವೆಂದೇ ಪರಿಗಣಿಸಿರುವಂತಹ ಆದ್ಯ ವಚನಕಾರ ದಾಸಿಮಯ್ಯನವರು. ಈಗಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಕಾಮಯ್ಯ ಮತ್ತು ಶಂಕರಿ ಎಂಬ ದಂಪತಿಗಳಲ್ಲಿ ಜನಿಸಿದಂಥವರು. ದೇವಾಂಗ ಪುರಾಣದ ಪ್ರಕಾರ ಶ್ರೀ ದೇವರ ದಾಸಿಮಯ್ಯನನ್ನ ಶ್ರೀ ದೇವಲ ಮಹರ್ಷಿಯ ಅವತಾರವೆಂದೇ ಪರಿಗಣಿಸಲಾಗಿದೆ. ಅವರು ಕಲ್ಯಾಣ ಚಾಲುಕ್ಯ ದೊರೆ ಜಯಸಿಂಹ ಆಳ್ವಿಕೆಯಲ್ಲಿ ವಾಸಿಸ್ತಿದ್ರು ಅಂತ ಕೆಲವು ಶಾಸನಗಳು ಹೇಳ್ತವೆ. ಅಂದರೆ ಸುಮಾರು ಸಾವಿರದ ನಲವತ್ತರಿಂದ ಹನ್ನೊಂದು ನೂರ ನಲವತ್ತರಲ್ಲಿ ಆ ಅವಧಿಯಲ್ಲಿ ಇದ್ರು ಅಂತ ಕೆಲವೊಂದಿಷ್ಟು ಶಾಸನಗಳು ಹೇಳ್ತವೆ. ಬಸವ ಪುರಾಣ, ದೇವಾಂಗ ಪುರಾಣ, ಶಿವತತ್ವ ಚಿಂತಾಮಣಿ ಮತ್ತು ಕಥಾಮಣಿ ಸೂತ್ರ ರತ್ನಾಕರ ಮುಂತಾದ ಹಸ್ತಪ್ರತಿಗಳು ಅವರ ಜೀವನ ಮತ್ತು ಕೊಡುಗೆಗಳ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡ್ತವೆ ಬಂಧುಗಳೇ. ಶ್ರೀ ದೇವರ ದಾಸಿಮಯ್ಯನವರು ಬಸವಣ್ಣನವರಿಗಿಂತ ಸುಮಾರು ಒಂದು ಶತಮಾನಕ್ಕಿಂತ ಮುಂಚೆಯೇ ಆಗಿ ಹೋದವರು. ಅವರು ತಮ್ಮ ಅನೇಕ ವಚನಗಳಲ್ಲಿ ಅವರನ್ನ ಸ್ತುತಿಸಿದರು. ಅವರ ಭಕ್ತಿ, ನಡವಳಿಕೆ ಮತ್ತು ದಾನ ಕಾರ್ಯಗಳನ್ನ ಅನುಕರಣೀಯ ಅಂತ ಬಸವಣ್ಣನವರು ಒಪ್ಪಿಕೊಂಡಿದ್ರು. ದಾಸಿಮಯ್ಯನವರ ಜನನದ ಸಮಯದಲ್ಲಿ ಶ್ರೀ ದೇವರ ದಾಸಿಮಯ್ಯ ಅವರನ್ನ ಜಂಗಮರು ಆಶೀರ್ವದಿಸಿ ಹರಸಿದ್ದರು. ಬಾಲ್ಯದಿಂದಲೂ ಕೂಡ ಅವರು ಆಧ್ಯಾತ್ಮಿಕತೆಯ ಕಡೆಗೆ ವಿಶೇಷವಾಗಿರುವಂತಹ ಒಲವನ್ನ ಹೊಂದಿದ್ರು. ತಮ್ಮ ಎಲ್ಲ ವಚನ ಸಾಹಿತ್ಯಗಳಲ್ಲಿ ರಾಮನಾಥ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧಿಯನ್ನ ಪಡೆದಿರುವರು. ರಾಮನಾಥ ಎಂದು ಕರೆಯಲ್ಪಡುವಂತಹ ಮುದನೂರಿನ ಶಿವ ದೇವಾಲಯದ ಮೇಲಿನ ಭಕ್ತಿಯ ಕಡೆಗೆ ಆಳವಾದ ಒಲವನ್ನ ತೋರಿಸಿದ್ರು. ಶ್ರೀರಾಮನು ಸ್ವತಃ ಈ ದೇವಾಲಯದಲ್ಲಿ ಶಿವನನ್ನ ಪೂಜಿಸುತ್ತಿದ್ದರು ಅಂತ ನಂಬಲಾಗಿದೆ ಬಂಧುಗಳೇ.
ವಚನ ಸಾಹಿತ್ಯವು ಹನ್ನೆರಡನೇ ಶತಮಾನದಲ್ಲಿ ಹುಟ್ಟುಕೊಂಡಿತು ಅಂತ ಜನಪ್ರಿಯ ನಂಬಿಕೆ ಇದೆ. ಆದರೆ ಅದಕ್ಕಿಂತ ಪೂರ್ವದಲ್ಲಿಯೇ ಶ್ರೀ ದೇವರ ದಾಸಿಮಯ್ಯನವರು ಕನ್ನಡ ಸಾಹಿತ್ಯದ ಮೊದಲ ಆದ್ಯ ವಚನಕಾರರು ಅಂತ ಕೂಡ ಪರಿಗಣಿಸಲಾಗಿದೆ. ಇತ್ತೀಚೆಗೆ ಸಾಕಷ್ಟು ರಿಸರ್ಚ್ ಕೂಡ ಇದರ ಮೇಲೆ ನಡೀತಾ ಇದೆ. ಹಲವಾರು ಸಾಹಿತಿಗಳು ದಾಸಿಮಯ್ಯನವರ ಕುರಿತು ಅಧ್ಯಯನವನ್ನ ಮಾಡಿ ಇದನ್ನ ಒಪ್ಕೊಂಡಿದ್ದಾರೆ. ದಾಸಿಮಯ್ಯನವರು ಸುಮಾರು ನೂರ ಎಪ್ಪತ್ತಾರು ವಚನಗಳನ್ನ ರಚನೆಯನ್ನ ಮಾಡಿದ್ದಾರೆ. ಸಂಕ್ಷಿಪ್ತ ಆದರೆ ಆಳವಾದ ವಚನಗಳಲ್ಲಿ ಅವರು ತಾತ್ವಿಕ ವಿಚಾರಗಳು, ದಾಂಪತ್ಯ ಜೀವನದ ಶಿಸ್ತು, ಲಿಂಗ ಸಮಾನತೆ, ದಾನದ ಮಹತ್ವ ಮತ್ತು ಭಕ್ತಿಯನ್ನ ಕುರಿತು ತಿಳಿಸಿರುವರು. ಬಂಧುಗಳೇ, ಜಯಸಿಂಹರವರ ಪತ್ನಿ ರಾಣಿ ಸುಗ್ಗಲಾದೇವಿ ಶ್ರೀ ದೇವರ ದಾಸಿಮಯ್ಯನವರ ಅತ್ಯಂತ ಪ್ರಸಿದ್ಧ ಶಿಷ್ಯರಲ್ಲಿ ಒಬ್ಬರು. ಅವರ ಕಾಲದಲ್ಲಿ ಸನಾತನ ಧರ್ಮವು ಭಾರತದ ವಿವಿಧ ಪ್ರದೇಶಗಳಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ವಚನಗಳನ್ನು ರಚನೆ ಮಾಡಿ ಭಕ್ತರಿಗೆ ಉಣಬಡಿಸಿದವರು ದಾಸಿಮಯ್ಯನವರು. ದೇವರ ದಾಸಿಮಯ್ಯ ಅವರು ಪಶ್ಚಿಮ ಚಾಲುಕ್ಯ ಯುಗದಲ್ಲಿ ಜೈನ ಧರ್ಮದ ಪ್ರಭಾವ ವಿರುದ್ಧ ಬಹುತೇಕವಾಗಿ ಏಕಾಂಗಿಯಾಗಿ ಹೋರಾಡಿರುವಂಥವರು. ಕವಿ ಸಂತರೂ ಆಗಿದ್ದರು. ದಾಸಿಮಯ್ಯ ಮತ್ತು ಬಸವಣ್ಣನವರು ಇಬ್ಬರೂ ತಮ್ಮ ಕಾಲದ ಸುಧಾರಕರಾಗಿದ್ದರು, ಸಮಾಜ ಸುಧಾರಕರಾಗಿದ್ದರು. ಹಿಂದೂ ಸಂಪ್ರದಾಯಗಳ ಬಗ್ಗೆ ವಿಭಿನ್ನ ಆದರೆ ಪೂರಕ ದೃಷ್ಟಿಕೋನಗಳನ್ನು ಹೊಂದಿದಂಥವರು. ಅವರಾಚೆಗೆ ಸಮಾಜದ ಅಂಚಿನಲ್ಲಿ ಕವಿಗಳು ಮತ್ತು ಸಂತರ ದೀರ್ಘ ವಂಶಾವಳಿ ಹೊರಹೊಮ್ಮಿತ್ತು. ಸದ್ಗುಣ, ಧರ್ಮನಿಷ್ಠೆ, ಸಹಿಷ್ಣುತೆ ಮತ್ತು ದಾನವನ್ನ ಬೋಧಿಸಿತು. ಅವರ ವೈವಿಧ್ಯಮಯ ವಿಧಾನಗಳ ಹೊರತಾಗಿಯೂ ಅವರು ವೇದಗಳು ಮತ್ತು ಹಿಂದೂ ಧರ್ಮಕ್ಕೆ ಸಾಮಾನ್ಯ ತಾತ್ವಿಕ ಅಡಿಪಾಯದ ಬದ್ಧತೆಯನ್ನ ಹಂಚಿಕೊಂಡಿದ್ರು. ಪ್ರತಿ ವರ್ಷ ಕರ್ನಾಟಕ ಸರ್ಕಾರವು ವಿವಿಧ ಜಿಲ್ಲೆಗಳಲ್ಲಿ ದೇವರ ದಾಸಿಮಯ್ಯ ಜಯಂತಿಯನ್ನ ಆಚರಿಸ್ತಾ ಇದೆ. ಬಂಧುಗಳೇ, ಈ ಒಂದು ದೇವರ ದಾಸಿಮಯ್ಯ ಜಯಂತಿಯಂದು ಸಕಲ ಭಕ್ತರಿಗೂ ಕುಲಬಾಂಧವರಿಗೂ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಒಮ್ಮೆ ಭಕ್ತರಿಗೆ ಸಂಸಾರಿ ಮೇಲೋ ಸನ್ಯಾಸಿ ಮೇಲೋ ಅನ್ನುವಂತಹ ಒಂದು ಸಂಶಯ ಕಾಡಿದಾಗ ಅವರು ಎಲ್ಲರೂ ಕೂಡ ಬಂದು ದಾಸಿಮಯ್ಯನವರಲ್ಲಿ ಕೇಳ್ಕೊಳ್ತಾರೆ. ಆಗ ದಾಸಿಮಯ್ಯನವರು ಹೇಳ್ತಾರೆ, ಬಂದುದನರಿದು ಬಳಸುವವಳು, ಬಂದುದನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂಧು ಬಳಗವ ಮೆರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಅಂದ್ರೆ ನಗ್ನಗ್ತಾ ಅವ್ರಿಗೆ ಉತ್ತರವನ್ನ ನೀಡ್ತಾರೆ. ತಮ್ಮ ಸತಿಗೆ ಅನೇಕ ಕೆಲಸ ಹೇಳಿದರೂ ಕೂಡ ಒಂದಿಷ್ಟು ಬೇಸರಗೊಳ್ಳದೆ ಎದುರುತ್ತರವನ್ನ ಕೊಡದೆ ಆ ಕಾರ್ಯಗಳನ್ನ ನಿರ್ವಹಿಸಿದಾಗ ಭಕ್ತರಿಗೆ ಹೇಳ್ತಾರೆ, ಇಂತಹ ಸತಿ ಇದ್ದರೆ ಸಂಸಾರವೇ ಲೇಸು ಅಂತ. ಅಂದ್ರೆ ಸಂಸಾರಿಗಳು ಕೂಡ ಹೇಗಿರಬೇಕು ಅನ್ನುವಂಥದ್ದನ್ನ ತಮ್ಮ ವಚನ ಸಾಹಿತ್ಯದ ಮೂಲಕ ದಾಸಿಮಯ್ಯನವರು ನಮಗೆಲ್ಲರಿಗೂ ಮಾರ್ಗವನ್ನ ನೀಡಿರುವರು. ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಅಡಗ ತಿಂಬರು ಕಣಕದ ಅಡಿಗೆ ಇರಲಿಕ್ಕೆ, ಅಡಗ ತಿಂಬರು ಕಣಕದ ಅಡಿಗೆ ಇರಲಿಕ್ಕೆ, ಕುಡಿವರು ಸುರೆಯ ಹಾಲಿರಲಿಕ್ಕೆ, ಮುಕ್ಕುವರು ಭಂಗಿಯ ಸಕ್ಕರೆ ಇರಲಿಕ್ಕೆ, ಸ್ವಸ್ತ್ರೀ ಇದ್ದರೂ ಪರಸ್ತ್ರೀಯರಿಗೆ ಅಳುಪುವರು, ಸತ್ತ ನಾಯ ತಿಂಬ ಹಡ್ಡಿಗರೇನೆಂಬೆನೈ ಕಾಣ ರಾಮನಾಥ. ಅರ್ಥ, ಊಟಕ್ಕೆ ಒಳ್ಳೆಯ ಪದಾರ್ಥಗಳಿರುವಾಗಲೂ ಸಹ ಮನುಷ್ಯ ಸಹಜ ಗುಣದಿಂದ ಪರವಸ್ತುಗಳನ್ನು ಆಶಿಸ್ತಾನೆ. ಸಾತ್ವಿಕ ಆಹಾರ, ಹೋಳಿಗೆ ಕಡಬಿನಂತಹ ಕಣಕದ ಅಡಿಗೆ ಇದ್ರೂ ಕೂಡ ಮಾಂಸವನ್ನ ತಿನ್ನಲು ಅಪೇಕ್ಷೆಯನ್ನ ಪಡ್ತಾನೆ. ಪೂರ್ಣ ಆಹಾರ ಹಾಲಿರಲು ಸಾರಾಯಿಯನ್ನ ಕುಡಿತಾನೆ. ಸಕ್ಕರೆ ಇದ್ರೂ ಕೂಡ ಸಹ ಭಂಗಿಯ ಅಂದ್ರೆ ಗಾಂಜಾವನ್ನ ಮುಕ್ತಾನೆ. ಮನೆಯಲ್ಲಿ ಸತಿ ಇರಲು ಹೆಂಡತಿರಲು ಪರಸ್ತ್ರೀಯರಿಗಾಗಿ ಹಂಬಲಿಸುವವರು ಸತ್ತ ನಾಯಿಯ ತಿನ್ನುವ ಮೂರ್ಖರು ಅಂತ ಜರಿತಾರೆ ದಾಸಿಮಯ್ಯನವರು. ಇಂತಹ ಹತ್ತು ಹಲವಾರು ವಚನಗಳ ಮೂಲಕ ತಮ್ಮ ಸಾಹಿತ್ಯದ ಮೂಲಕ ಈ ಸಮಾಜವನ್ನ ಸುಧಾರಿಸಿರುವಂತಹ ಆದ್ಯ ವಚನಕಾರರು, ಮಹಾನ್ ಶಿವಭಕ್ತರು ದಾಸಿಮಯ್ಯನವರು. ಇಂತಹ ದಾಸಿಮಯ್ಯನವರು ದೇವಾಂಗ ಕುಲಬಾಂಧವರಲ್ಲಿ ಒಬ್ಬರು ನೇಕಾರಿಕೆ ವೃತ್ತಿಯನ್ನ ಮಾಡಿಕೊಂಡಿದ್ರು ಅನ್ನೋದಕ್ಕೆ ಹೇಳಿಕೊಳ್ಳೋದಕ್ಕೆ ಅತ್ಯಂತ ಹರ್ಷವಾಗುತ್ತದೆ ಬಂಧುಗಳೇ. ದಾಸಿಮಯ್ಯನವರ ಕುರಿತು ಇನ್ನಷ್ಟು ಹೆಚ್ಚಿನ ಅಧ್ಯಯನ ನಡೆಯಬೇಕಾಗಿದೆ. ನಮ್ಮ ಸಮಾಜದ ಹಿರಿಯರು ಆಗಿರುವಂತಹ ಡಾಕ್ಟರ್ ಶ್ಯಾಮ್ ಸುಂದರ್ ಕೋಚಿಯವರು ಕೂಡ ಇದರ ಮೇಲೆ ಸಾಕಷ್ಟು ಅಧ್ಯಯನವನ್ನ ಮಾಡಿರುವರು.
ಸಾಕಷ್ಟು ಅದರ ಬಗ್ಗೆ ವಿವರಣೆಯನ್ನ ಕೂಡ ಕೊಟ್ಟಿರುವರು. ಅವರಂತೆ ಇನ್ನೂ ಹೆಚ್ಚಿನ ಹಲವಾರು ಅಧ್ಯಯನಗಳು ಇಂದು ಜರುಗಬೇಕಾಗಿದೆ. ದಾಸಿಮಯ್ಯನವರ ಕುರಿತು ಅಧ್ಯಯನಗಳು ಜರುಗಬೇಕಾಗಿದೆ, ಸತ್ಯಾಂಶ ಹೊರಬರಬೇಕಾಗಿದೆ ಬಂಧುಗಳೇ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಅಧ್ಯಯನ ಜರುಗಲಿ ಅಂತ ಅಪೇಕ್ಷೆಯನ್ನ ಪಡ್ತೇನೆ. ಎಲ್ಲ ಕುಲಬಾಂಧವರಿಗೂ ಕೂಡ ಮತ್ತೊಮ್ಮೆ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶುಭವಾಗಲಿ ಬಂಧುಗಳೇ.